ಚಿತ್ರಕಲಾ ಪರಿಷತ್ತಿನಲ್ಲಿ ನಮ್ಮ ಆರ್ಟ್ ಬೆಂಗಳೂರು ಶೀರ್ಷಿಕೆಯಡಿ ಇಂದಿನಿಂದ ಆರಂಭವಾಗಿರುವ ರಾಷ್ಟ್ರೀಯ ಕಲಾ ಉತ್ಸವಕ್ಕೆ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ಚಿತ್ರಕಲಾ ಪರಿಷತ್ತಿನ ಅಧ್ಯಕ್ಷ ಡಾ ಬಿಎಲ್ ಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸಚಿವ ಎಚ್ ಕೆ ಪಾಟೀಲ್, ಪ್ರತಿ ವರ್ಷ ಚಿತ್ರಕಲಾ ಪರಿಷತ್ ಆಯೋಜಿಸುವ ಚಿತ್ರಸಂತೆ ಜಾಗತಿಕವಾಗಿ ಗಮನ ಸೆಳೆದಿದ್ದು, ನಮ್ಮ ಆರ್ಟ್ ಬೆಂಗಳೂರು ಉತ್ಸವ ಸಹ ಪ್ರಸಿದ್ಧಿ ಪಡೆಯುವಂತಾಗಲಿ. ಈ ರೀತಿ ಕಲಾ ಉತ್ಸವಗಳು ಕಲಾವಿದರಿಗೆ ಉತ್ತಮ ವೇದಿಕೆ ಕಲ್ಪಿಸುವುದರ ಜೊತೆಗೆ ಬೆಂಗಳೂರಿನ ಸಾಂಸ್ಕೃತಿಕತೆ ಇನ್ನಷ್ಟು ಶ್ರೀಮಂತಗೊಳಿಸಲು ಸಹಕಾರಿಯಾಗಲಿವೆ. ಕಲಾವಿದರ ಕ್ರಿಯಾಶೀಲತೆಯಿಂದ ಮೂಡಿರುವ ಕಲಾಕೃತಿಗಳು ರಸಿಕರ ಸಂತಸವನ್ನು ಇಮ್ಮಡಿಗೊಳಿಸಲಿ ಎಂದು ಹಾರೈಸಿದರು.
ಅರ್ಥೈಸ್ಕೊಳ್ಳುವವರು ಎಷ್ಟು ಜನ ನೋಡ್ತಾರೆ ಅಷ್ಟು ಅವರ ಸಂತೋಷ ಇಂಬುಗೊಳ್ತದೆ.
ಪ್ರತಿ ಸರ್ತಿ
ಡಾಕ್ಟರ್ ಬಿಎಲ್ ಶಂಕರ್, ಐದು ದಿನಗಳ ಕಾಲ ಉತ್ಸವ ನಡೆಯಲಿದ್ದು, ವಿಶೇಷ ಕಲಾವಿದರಿಗೆ ಮತ್ತು ಕಲಾಕೃತಿ ಸಂಗ್ರಹಕಾರರಿಗೆ ಉತ್ತಮ ವೇದಿಕೆ ಕಲ್ಪಿಸಲಾಗಿದೆ. ಅಪರೂಪದ ಹಾಗೂ ಅತ್ಯಂತ ಮೌಲ್ಯಯುತವಾದ ಕಲಾಕೃತಿಗಳು ಪ್ರದರ್ಶನದಲ್ಲಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ಇದು ಕರ್ನಾಟಕದ ಎಲ್ಲ ಚಿತ್ರಕಲೆಯನ್ನು ಇಷ್ಟಪಡೋರಿಗೆ, ಕೊಳ್ಳಬೇಕು ಅಂತಿರೋರಿಗೆ ಮತ್ತು ಮಾರಾಟ ಮಾಡಬೇಕು ಅಂತಿರೋರಿಗೆ ಒಂದು ಉತ್ತಮವಾಗಿರುವಂಥ ವೇದಿಕೆ.
ದೂರದರ್ಶನದೊಂದಿಗೆ ಚಿತ್ರಕಲಾ ಪರಿಷತ್ತಿನ ಪ್ರಾಧ್ಯಾಪಕ ರಾಘವೇಂದ್ರ ಕುಲಕರ್ಣಿ, ಕಲಾ ಪ್ರೇಮಿಗಳಿಗೆ ಮತ್ತು ಗ್ರಾಹಕರಿಗೆ ಪೂರಕವಾಗುವಂತೆ ಚಿತ್ರಕಲಾ ಪ್ರದರ್ಶನ ಆಯೋಜನೆ ಮಾಡಲಾಗಿದ್ದು, ಜೊತೆಗೆ ವಿವಿಧ ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಮೊದಲ ರಾಷ್ಟ್ರೀಯ ಕಲಾ ಉತ್ಸವವನ್ನು ಚಿತ್ರಕಲಾ ಪರಿಷತ್ತು ಆಯೋಜನೆ ಮಾಡಿದೆ. ಸುಮಾರು ತೊಂಬತ್ತೆಂಟು ಜನ ಕಲಾವಿದರು, ರಾಷ್ಟ್ರದ ಮತ್ತು ವಿದೇಶದ ಎರಡು ಕಲಾವಿದರು ಕೂಡ ಇದ್ದಾರೆ ಇಲ್ಲಿ. ನಮ್ಮ ಕರ್ನಾಟಕದವರೇ ಸುಮಾರು ನಲವತ್ತು ಜನ ಕಲಾವಿದರು, ಬೇರೆ ಬೇರೆ ರಾಜ್ಯಗಳ ಸುಮಾರು ಐವತ್ತು ಐವತ್ತೈದು ಕಲಾವಿದರು, ಹಾಗೆ ವಿದೇಶದ ಎರಡು ಕಲಾವಿದರಿದ್ದಾರೆ. ಈ ನಾ ಐದು ದಿನ ನಡೆಯುವಂಥ ಈ ಉತ್ಸವದಲ್ಲಿ ಎಲ್ಲ ಕಲಾಕೃತಿಗಳು ಪ್ರದರ್ಶನಗೊಳ್ತವೆ. ಕಲಾಸಕ್ತರು ಬರ್ತಾರೆ, ಕಲಾಕೃತಿಗಳನ್ನು ಸವಿದು ಅದನ್ನು ಕೊಳ್ಳುವಂಥ ಕೆಲಸಗಳನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಮುಖ್ಯ ಆಶಯ.
ಕಲಾ ಉತ್ಸವದಲ್ಲಿ ದೇಶದ ನಾನಾ ಭಾಗದಿಂದ ಆಹ್ವಾನಿತ ಕಲಾವಿದರು ಭಾಗಿಯಾಗಿದ್ದು, ಕಲಾ ಪ್ರೇಮಿಗಳನ್ನು ಮನಸೂರೆಗೊಳಿಸುವ ವಿಶೇಷ ಚಿತ್ರಕಲೆ ಹಾಗೂ ಕಲಾಕೃತಿಗಳನ್ನು ಪ್ರದರ್ಶನಕ್ಕಿಡಲಾಗಿದೆ.
ನನಗಂತೂ ಏನು ಅರ್ಥ ಆಗಲ್ಲ.